ಎಸ್ತಿನೋ ಮದುವೆ ಆಗೋದಾಗಿ ನಂಬಿಸಿ ಒಂದು ಕಡೆ ಮೋಸ ಮಾಡಿದ್ರು, ನನಗೆ ಅನ್ಯಾಯ ಮಾಡಿದ್ರು, ನಾನು ನನಗೆ ಅನ್ಯಾಯ ಆಗಿದೆ ಅಂತ ಪೊಲೀಸ್ ಠಾಣೆಗೆ ಹೋದ್ರೆ ಪೊಲೀಸ್ ಅಧಿಕಾರಿನೇ ನನಗೆ ಹಿಂಗ್ ಮಾಡ್ಬಿಟ್ನಾ ಅಂತ ಒಂದ್ ಕಡೆ ಸಂತ್ರಸ್ತೆ ಆರೋಪವನ್ನ ಮಾಡ್ತಾ ಇದ್ರು. ಈ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಇನ್ಸ್ಪೆಕ್ಟರ್ ವಿರುದ್ಧ ಹಾಗೆ ಎಸ್ಐ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ ದಾಖಲಾಗ್ತಾ ಇದ್ದ ಹಾಗೆ ನನಗೆ ನ್ಯಾಯ ಸಿಕ್ಕಿದೆ ಅನ್ನುವಂತ ನಿಟ್ಟಿನಲ್ಲಿ ಸಂತ್ರಸ್ತೆ ಇದ್ದಾರೆ.
ಎಸ್ ನೋಡಿ, ಮದುವೆ ಆಗೋದಾಗಿ ನಂಬಿಸಿ ಯುವತನಿಗೆ ವಂಚನೆ ಮಾಡಿರುವಂತಹ ಆರೋಪ ಏನು ಕೇಳಿ ಬಂದಿದೆ. ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಮೇಲೆ ವಂಚನೆ ಆರೋಪ ಕೇಳಿ ಬಂದಿದೆ. ನನ್ನೆಲ್ಲ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಸಂತ್ರಸ್ತೆ ಕೊಟ್ಟಂತಹ ದೂರು. ಇನ್ಸ್ಪೆಕ್ಟರ್ ಮೇಲೆ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿ, ಆದ್ರೆ ಇನ್ನೂವರೆಗೂ ಕೂಡ ಯಾಕೆ ಸಸ್ಪೆಂಡ್ ಆಗಿಲ್ಲ? ಕರ್ತವ್ಯ ಲೋಪ ಆರೋಪದಡಿ ಪ್ರಕಾಶ್ ರಾಥೋಡ್ ಅಮಾನತು ಆಗಿಲ್ಲ. ಗೋವಿಂದಪುರ ಠಾಣೆಯಲ್ಲಿ ಇಬ್ಬರ ವಿರುದ್ಧ ಈಗಾಗಲೇ ಕೇಸ್ ಕೂಡ ದಾಖಲಾಗಿದೆ.
ಎಸ್.
ಈಗಾಗಲೇ ಸಂತ್ರಸ್ತೆ ಸಾಲು ಸಾಲು ಆರೋಪ ಮಾಡಿದ್ಲು. ಒಂದ್ ಕಡೆ ಪ್ರಕಾಶ್ ರಾಥೋಡ್ ಕೂಡ ಈ ಒಂದು ಪ್ರಕರಣದಲ್ಲಿ ಇದೇ ರೀತಿಯಾಗಿ ಮಾಡಿದ್ದಾನೆ, ಬರುವಂತಹ ಹೆಣ್ಣು ಮಕ್ಕಳನ್ನ ಅದೇ ರೀತಿಯಾಗಿ ನಡೆಸ್ಕೊಂಡಿದ್ದಾನೆ, ತನಗೆ ಹೇಗ್ ಬೇಕು ಹಾಗೆ ಬಳಸ್ಕೊಂಡಿದ್ದಾನೆ ಅವನು ಕೂಡ.
ಹ್ಮ್ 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 ಹ್ಮ್
ಇಲ್ಲಿ ಎಲ್ಲರೂ ಕೂಡ ಇದೇ ರೀತಿಯಾಗಿ ಮಾಡ್ಬಿಟ್ರೆ ಹೆಣ್ಮಕ್ಳಿಗೆ ಹೇಗ್ ಸೇಫ್ ಆಗುತ್ತೆ, ಹೇಗ್ ರಕ್ಷಣೆ ಕೊಡ್ತಾರೆ ಇವರು, ರಕ್ಷಣೆ ಕೊಡುವರೇ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಅನ್ನುವಂಥ ಆರೋಪ ಆಕೆ ಅದು.
ಹ್ಮ್ ಎಸ್, ಈಗ ಒಂದು ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂದ್ರೆ ದೀಪಾ, ಇಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ, ಹೌದಪ್ಪ ಈ ರೀತಿಯಾಗಿ ಒಂದಿಷ್ಟು ಆರೋಪ ಕೇಳಿ ಬಂದಾಗ ಒಂದಿಷ್ಟು ಎಫ್ಐಆರ್ ಯಾವ ಠಾಣೆಯಲ್ಲಿ ದಾಖಲಾಗುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಡಿಜೆಹಳ್ಳಿ ಠಾಣೆಯಲ್ಲೇ ಒಂದಿಷ್ಟು ಎಫ್ಐಆರ್ ದಾಖಲಾಗ್ಬಿಟ್ರೆ ನಮಗೆ ನ್ಯಾಯ ಸಿಗಲ್ಲ ಅಂತ ಗೊತ್ತಿತ್ತು. ಅಲ್ಲಿ ನ್ಯಾಯ ಸಿಗೋದಿಲ್ಲ ರೀ, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಮೋಸ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಆ ಸಂತ್ರಸ್ತರೆ ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇದ್ರು.
ಹ್ಮ್ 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 ಹೌದು
ಅದಕ್ಕೋಸ್ಕರ ಗೋವಿಂದಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಇಬ್ಬರ ವಿರುದ್ಧ. ಈಗ ನೋಡಿ ಎಂತ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ಅಂತಂದ್ರೆ ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿರುದ್ಧವೇ ಪೊಲೀಸರು ಒಂದ್ ಕಡೆ ತನಿಖೆ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು ಹೌದು, ನಿಜಕ್ಕೂ ಅಸಹ್ಯ ಇದು.
ಈಗ ಬಹಳ ಅಂದ್ರೆ ಸಮಾಜದಲ್ಲಿ ಹೌದ್ರಿ, ಅದಕ್ಕೆ ಆದಂತ ಒಂದು ಗತ್ತಿದೆ, ಕಾನೂನು ಕರ್ತವ್ಯ ಲೋಪ ಒಂದು ಕಡೆ ಕಾನೂನಲ್ಲಿ ತನ್ನದೇ ಆದಂತ ಒಂದು ಹಿಡಿತವನ್ನ ಸಾಧಿಸಿರುವಂಥದ್ದು.
ಹೌದು,
ಕರ್ನಾಟಕದಲ್ಲಿ ಯಾರಿಗೇ ಆದ್ರೂ ಕೂಡ ನ್ಯಾಯ ಅನ್ಯಾಯ ಎಲ್ಲವೂ ಕೂಡ ಆದಾಗ ಮುಂದಲು ಬಂದು ನಿಲ್ಲೋದು ಯಾರು? ನಮಗೆ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ನಮ್ಗೆ ಯಾರೋ ಏನೋ ಮಾಡಿದ್ರು, ನಾವು ಯಾರಿಗೆ ದೂರು ಕೊಡ್ತೀವಿ ಮೊದಲು?
ಪೊಲೀಸರೇ ಆಬ್ವಿಯಸ್ಲಿ ಪೊಲೀಸರಿಗೆ ಹೋಗಿ ದೂರು ಕೊಡ್ತೀವಿ ಅಂದ್ರೆ ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಅಧಿಕಾರಿಗಳಿಗೆ. ಸೊ ಅಲ್ಲೇ ಪೊಲೀಸ್ ಅಧಿಕಾರಿಗಳಿಗೆ ನಾವು ದೂರು ಕೊಡ್ತಾ ಇದ್ದೀವಿ ಅಂತಂದಾಗ ಅದೇ ಪೊಲೀಸ್ ಅಧಿಕಾರಿಗಳು ಈ ರೀತಿಯಾಗಿ ಹಾದಿಯನ್ನ ಹಿಡಿದ್ರೆ ಯಾಕ್ರಿ?
ಹೌದು,
ಯಾರು ಹಾಗಾದ್ರೆ? ಅದೆಷ್ಟೋ ಪೊಲೀಸ್ ಅಧಿಕಾರಿಗಳಿದ್ದಾರೆ, ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಅದೆಲ್ಲವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದಾಗ, ಆದ್ರೆ ಈ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳಿಂದ ಇಡೀ ಪೊಲೀಸ್ ಇಲಾಖೆಗೆ ಒಂದ್ ಕಡೆ ಮಾನ ಮರ್ಯಾದೆ ಎಲ್ಲವೂ ಕೂಡ ಕೆಟ್ಟ ಹೆಸರು ತರುವಂತ.
ನಿಜಕ್ಕೂ ಕೆಟ್ಟ ಹೆಸರು, ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ನಾಚಿಕೆಗೇಡಿನ ಸಂಗತಿ ಅದು ನಿಜಕ್ಕೂ.
ಎಸ್.
ಈಗಾಗಲೇ ಸಂತ್ರಸ್ತೆ ಎಷ್ಟರ ಮಟ್ಟಿಗೆ ಆರೋಪ ಮಾಡಿದ್ಲು, ಆತ ನೋಡಿದ್ರೆ ನನಗೆ ಬಳಸ್ಕೊಂಡ್ಬಿಟ್ಟಿದ್ದಾನೆ, ತನಗೆ ಹೇಗ್ ಬೇಕು ಹಾಗೆ, ನನಗೆ ಮನೆ ಕೊಡಿಸ್ತೀನಿ, ಫ್ಲಾಟ್ ಕೊಡಿಸ್ತೀನಿ, ಜೊತೆ ಜೊತೆಗೆ ರಿಜಿಸ್ಟರ್ ಮ್ಯಾರೇಜ್ ಬೇರೆ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ದ.
ಹ್ಮ್ ಹ್ಮ್
ಸೊ ಅದನ್ನೇ ನಂಬ್ಕೊಂಡು ಹೋಗ್ಬಿಟ್ಟಿದ್ಲು ಯುವತಿ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಗೊತ್ತಾಗಿದ್ದು ಬರೀ ಆತ ಯೂಸ್ ಮಾಡ್ಕೊಂಡಿದ್ದು ಹೊರತಾಗಿ ಏನು ಕೊಡಿಸ್ಲಿಲ್ಲ, ಜಸ್ಟ್ ಮಾತಿನಲ್ಲೇ ತೋರಿಸ್ಬಿಟ್ಟ. ಎಲ್ಲ ಬ್ಯೂಟಿ ಪಾರ್ಲರು, ಆಮೇಲೆ ಮನೆ, ರಿಜಿಸ್ಟರ್ ಮ್ಯಾರೇಜ್ ಎಲ್ಲವನ್ನ ಕೂಡ ಮಾತಿನಲ್ಲೇ ತೋರಿಸ್ಬಿಟ್ಟಿದ್ದಾನೆ ಅನ್ನುವಂಥ ಸಂತ್ರಸ್ತೆಯ ವಾದ ಕೂಡ ಆಗಿದೆ, ಆರೋಪ ಮಾಡ್ತಿದ್ದಾಳೆ.
ಹ್ಮ್ ಹೌದು.
ಸೊ ಈಗ ಸಸ್ಪೆಂಡ್ ಮಾಡಾಗಿದೆ, ಏನ್ ಮುಂದೆ ಯಾವ ರೀತಿ ತನಿಖೆಯನ್ನ ಮಾಡ್ತಾರೆ ನಿಜಕ್ಕೂ ಅದೊಂದು ಕ್ಯೂರಿಯಾಸಿಟಿ.
ಹ್ಮ್ ಈಗ ಬರೀ ಕೇವಲ FIR ದಾಖಲಾದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನ್ ಗೊತ್ತಾ ದೀಪಾ, ಬರೀ FIR ದಾಖಲಾಗಿಸ್ಬಿಟ್ರೆ ಮಾತ್ರ ಅಲ್ಲ ಅದು.
ಹೌದು.
ಈ ತನಿಖೆ ಏನ್ ನಡೀತಾ ಇದೆ, ಇದರಲ್ಲಿ ಯಾರು ತಪ್ಪಿದೆ, ಯಾರ್ದು ಸುಳ್ಳಿದೆ, ಯಾರ್ದು ಸತ್ಯ ಇದೆ, ಅದೆಲ್ಲವೂ ಕೂಡ ಬಹಿರಂಗ ಆಗ್ಬೇಕಾಗಿರುವಂಥದ್ದು.
ಹ್ಮ್ ಹ್ಮ್ ಹೌದು
ಪ್ರಮುಖವಾಗಿ ಬೇರೆ ಯಾರೋ ಆದ್ರೆ ಎಷ್ಟೊತ್ತಿಗೆ ಏನಾಗ್ಬಿಡ್ತಿದ್ರು, ಒದ್ದು ಒಳಗಾಕ್ಬಿಡ್ತಿದ್ರು ಇವ್ರೆ.
ಹೌದು, ಸಾಮಾನ್ಯ ವ್ಯಕ್ತಿಗಳನ್ನ ಹಂಗೆ ಬಿಟ್ಬಿಡ್ತಿದ್ರಾ?
ಇದೇ ಸಾಮಾನ್ಯ ವ್ಯಕ್ತಿಗಳಾಗಿದ್ರೆ ಒದ್ದು ಒಳಗಾಕ್ಬಿಟ್ಟು ಅವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ತಾ ಇದ್ರು.
ಹಾ, ಹೌದು.
ಆದ್ರೆ ಎಷ್ಟು ದಿನಗಳಾಯ್ತು, ಸರಿಸುಮಾರು 3-4 ದಿನ ಆಯ್ತು. ಈ ರೀತಿಯಾಗಿ ಆರೋಪ ಕೇಳಿ ಬಂದಂತ ಸಂದರ್ಭದಲ್ಲಿ ಹೌದು,
ಅಟ್ಲೀಸ್ಟ್ ಅವರು ಏನಾದ್ರೂ ರಿಯಾಕ್ಷನ್ ಕೊಡ್ತಾರಾ ಅಂತ ನಾವು ಕೂಡ ಕಾಯ್ತಾ ಇದ್ವಿ. ಒಂದೇ ಒಂದು ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ.
ಯಾರು ಕೊಡೋದಿಲ್ಲ.
ಯಾಕಂತಂದ್ರೆ ಆಕೆ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದು, ಅದಕ್ಕೆ ಯಾವುದೇ ಒಂದು ರಿಯಾಕ್ಷನ್ ಅಟ್ಲೀಸ್ಟ್ ಕೊಡ್ಬೇಕನ್ನುವಂತ ಮನಸ್ಥಿತಿ ಇಲ್ಲ.
ಹೌದು. ಹ್ಮ್ ಹ್ಮ್
ಓಕೆ, ಈ ರೀತಿಯಾಗಿ ಆಗಿದೆ ಈ ಒಂದು ಪ್ರಕರಣದಲ್ಲಿ, ನಾನು ಯಾವ ರೀತಿ ಒಂದು ಅಸಹ್ಯ ಆಯಿತು ನಿಜಕ್ಕೂ ಎಲ್ಲರೂ ಮುಂದೆ ಮಾನ ಮರ್ಯಾದೆ ಪ್ರಶ್ನೆ.
ಹೌದು,
ಒಂದು SI ಆದಂತಹ ಸಂದರ್ಭದಲ್ಲಿ ಇಡೀ ಪೊಲೀಸ್ ಠಾಣೆಯನ್ನ ರೋಲ್ ಮಾಡ್ತಾರೆ.
ಆತನ ಅಂಡರ್ ಕವರ್ ಅಲ್ಲಿ ಇರುತ್ತೆ.
ಹೌದು, ಅಂಥದ್ರಲ್ಲಿ ಅವರೇ ಈ ರೀತಿಯಾದಂತಹ ಪ್ರಕರಣವನ್ನು ಎದುರಿಸ್ತಿದ್ದಾಗ ಅಟ್ಲೀಸ್ಟ್ ಒಂದು ರಿಯಾಕ್ಷನ್ ಕೊಡ್ಬೇಕು ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ SIಗೆ?
ಹೌದು, ಎಸ್. ಯಾಕಂದ್ರೆ ಈಗ ನಮಗೆ ಒಂದು ಅನುಮಾನ ಮೂಡ್ತಾ ಇರುವಂತದ್ದು ಕೇವಲ ಇದು ಒಂದು ಮಾತ್ರ ಈ ರೀತಿಯಾದಂತ ಪ್ರಕರಣನ. ಯಾಕಂದ್ರೆ ಈ ಹಿಂದೆಯೂ ಕೂಡ ಎಷ್ಟು ವರ್ಷಗಳಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ, ಆ ಠಾಣೆಯಿಂದ ಅದೆಷ್ಟು ಮಹಿಳೆಯರು ಒಂದು ಕಡೆ ಕಂಪ್ಲೇಂಟ್ ಕೊಡಕ್ ಬಂದಿದ್ರು, ಅವ್ರ ಜೊತೆ ಎಲ್ಲವೂ ಕೂಡ ಇದೇ ರೀತಿಯಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರಾ?
ಹ್ಮ್ ಹೌದು. ಹ್ಮ್
ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಹ್ಮ್
ನೋಡ್ರಿ, ನಿಮ್ಮ ಪೊಲೀಸ್ ಇಲಾಖೆ ಮೇಲೆ ಒಂದ್ ಕಡೆ ಕಳಂಕ ಬಂದಿದೆ, ನಿಮ್ಮ ಮೇಲೆ FIR ದಾಖಲಾಗಿದೆ ಅಂತಂದಾಗ ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂತ ಕೆಲಸ ಆಗಬೇಕು. ಕೇವಲ FIR ದಾಖಲು ಮಾಡಿಕೊಂಡು ನಮ್ಮದೇ ಇಲಾಖೆ, ನಾವೇನಾದ್ರೂ ಒಂದ್ ಕಡೆ ಸೈಲೆಂಟ್ ಆಗ್ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ನ್ಯಾಯ ಇಲ್ಲಿ ಬೇಕೇ ಬೇಕು.
ಎಸ್. ಹ್ಮ್ ಹ್ಮ್
ಯಾವುದೇ ಸಂತ್ರಸ್ತೆ ಆಗಿದ್ರು ಕೂಡ, ಯಾವುದೇ ಸಮುದಾಯದವರು ಆಗಿದ್ರು ಕೂಡ ಎಲ್ಲರ ಪರವಾಗಿ ನಿಲ್ಲುವಂತ ಕೆಲಸವನ್ನ ಮಾಡ್ತೀವಿ.
ಹಾ,
ನೋಡಿ, ಹಣದ ಮೋಸ ಆಗಿದೆ, ಈ ರೀತಿಯಾಗಿ ಆಗಿದೆ, ಆ ರೀತಿ ಆಗಿದೆ ಅಂತ ಒಂದಿಷ್ಟು ಪೊಲೀಸ್ ಠಾಣೆ ಮೆಟ್ಲು ಹತ್ರ ಬಂದ್ರೆ ನೀವು ಹಿಂಗ್ ಮಾಡ್ತೀರಾ ಅಂತಂದ್ರೆ ಬೇರೆಯವ್ರ ಗತಿ ಏನು ಸ್ವಾಮಿ?
ಈಗಾಗಲೇ ಹ್ಮ್ ಹ್ಮ್
ಹಾಗಾದ್ರೆ ಬಡವರ ಬಗ್ಗರ ಕತೆ ಏನು? ಹಾಗಾದ್ರೆ ಕಾನೂನಿನ ಅರಿವಿಲ್ಲದವರ ಕತೆ ಏನು? ಹಾಗಾದ್ರೆ ನಿಮಗೆಲ್ಲವೂ ಕೂಡ ಗೊತ್ತಿದೆಯಲ್ಲ, ಕಾನೂನಿನ ಅರಿವಿದೆ, ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಕಾನೂನು ಯಾವ ರೀತಿಯಾಗಿ ಪಾಠ ಮಾಡುತ್ತೆ, ಏನ್ ಕತೆ, ಯಾವ ರೀತಿಯಾಗಿ ಬೆದರಿಕೆ ಹಾಕಿದ್ದೀರಾ, ಏನಾದ್ರೂ ಇದೆಲ್ಲವೂ ಕೂಡ ಅಂತಂದ್ರೆ ಖಾಸಗಿ ವಿಡಿಯೋಗಳು, ಫೋಟೋಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀರಾ ಅಂತೆ, ಮತ್ತೊಂದು ಕಡೆ ಬೆದರಿಕೆ ಹಾಕ್ತೀರಾ ಅಂತೆ, ಏನಾದ್ರೂ ನನ್ನ ಹೆಸರು, ಇನ್ಸ್ಪೆಕ್ಟರ್ ಹೆಸರು ಹೊರಗಡೆ ಬಂದ್ರೆ ನಿನ್ನನ್ನ ಕೊಲೆ ಮಾಡಿಸ್ಬಿಡ್ತೀನಿ, ನಿನ್ನನ್ನ ಕೊಂದು ಬಿಡ್ತೀನಿ ಅಂತ ಹೆದರ್ಸ್ತೀರಾ ಅಂತೆ. ಎಲ್ಲಿ ಹೋಗ್ತಾ ಇದ್ದೀರಿ ಸಮಾಜ? ಯಾರನ್ನ ನಂಬೋದು ಹಾಗಾದ್ರೆ?
ಸ್ಟಾರು ಖಾಕಿ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ, ಹೌದಪ್ಪ ನಮ್ಮ ಸಮಾಜದಲ್ಲಿ ಇರುವಂತ ಈ ಇಲಾಖೆ ಇದೆಯಲ್ಲ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ ನಮಗೆ.
ಹ್ಮ್
ದಿನ ಬೆಳಗಾದ್ರೆ ಸಾಕು ಸೆಲ್ಯೂಟ್ ಹೊಡಿತೀವಿ, ಒಬ್ಬೊಬ್ಬ ಪೊಲೀಸ್ ಅಧಿಕಾರಿಗಳನ್ನ ಕೂಡ ನಾವು ನೆನೆಸ್ಕೊಳ್ತೀವಿ. ಎಂತ ಅಧಿಕಾರಿ ಇದ್ರೆ ಈ ಠಾಣೆಗೆ ಇಂಥ ಅಧಿಕಾರಿ ಬಂದಿದ್ದ ಗೊತ್ತಾ, ಬಹಳ ಅದ್ಭುತವಾದಂತ ಅಧಿಕಾರಿ, ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳ್ತಿದ್ವಿ ನಾವು.
ಹೌದು. ಹಾ,
ಯಾಕೆ ಹೇಳಿ, ಅವರು ಆ ಥರ ಕೆಲಸವನ್ನ ಮಾಡಿದ್ರು. ಯಾರಿಗಾದ್ರೂ ಕೂಡ ಅನ್ಯಾಯ ಆಗಿದೆ ಅಂತಂದಾಗ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಿದ್ರು. ಪ್ರತಿ ಒಂದು ಕೂಡ ಅವರ ಬೆನ್ನ ಹಿಂದೆ ನಿಂತ್ಕೊಂಡು ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಿದ್ರು.
ಸಿರಾಜ್, ಈಗ ಒಬ್ರು ಮಾಡೋ ತಪ್ಪಿಗೆ ಎಲ್ಲರೂ ಕೂಡ ಅದೇ. ಹಾ, ಹೌದು ಹೌದು ಹೌದು.
ದೋಷಿಸುವುದು ಸರಿಯಲ್ಲ ಇಲ್ಲಿ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಎಸ್, ಹಣದ ಮೋಸದ ವಿಚಾರಕ್ಕೆ ಸ್ಟೇಷನ್ಗೆ ಹೋಗಿದ್ದಾಗ ಯುವತಿ ಒಂದ್ ಕಡೆ ಪರಿಚಯ ಆಗುತ್ತೆ. ಈ ಪರಿಚಯ ಯಾವ ರೀತಿಯಾಗಿ ಸಲುಗೆ ಬೆಳೆಯುತ್ತೆ, ಏನ್ ಕತೆ ಅಂತ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಮ್ಗೆ ಅನ್ಸುತ್ತೆ ಏನಪ್ಪಾ ಇದು.
ಎಸ್ ನೋಡಿ, ಹಣದ ಮೋಸದ ವಿಚಾರಕ್ಕೆ ಸ್ಟೇಷನ್ಗೆ ಹೋಗಿರ್ತಾಳೆ ಯುವತಿ. ಆಗ ಇಬ್ಬರು ಪರಿಚಯ ಆಗಿರುತ್ತೆ. ಸ್ಟೇಷನ್ಗೆ ಬಂದಾಗ ನಂಬರ್ ತೆಗೆದುಕೊಂಡಿರ್ತಾನೆ ಪೊಲೀಸಪ್ಪ, ನೀ ನಂಬರ್ ಕೊಟ್ಟು ಹೋಗ್ಬಿಡು ಅಂತ ಹೇಳಿ. ಆಗ ಸೈಲೆಂಟ್ ಆಗಿ ವಾಟ್ಸಪ್ ಚಾಟಿಂಗ್ ಮೂಲಕ ಇಬ್ರು ಕೂಡ ಆಪ್ತರಾಗಿರ್ತಾರೆ. ಚಾಟಿಂಗ್ ನಲ್ಲಿ ಆಯಿಷಾಳನ್ನ ಬಲೆಗೆ ಬೀಳಿಸಿಕೊಂಡಿರ್ತಾನೆ ಪೊಲೀಸಪ್ಪ. ಈಗ ಪೊಲೀಸಪ್ಪ ನಂಬಿಸಿ ಮೋಸ ಮಾಡಿದ್ದಾನೆ ಅನ್ನುವಂಥದ್ದು ಸಂತ್ರಸ್ತೆಯ ಆರೋಪ. ಈ ಸದ್ಯ ಈ ಪ್ರಕರಣ ಸಂಬಂಧ ಗೋವಿಂದಪುರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಕೆಲವೊಂದಿಷ್ಟು ಹಣದ ಸಮಸ್ಯೆ ಆಗಿರುತ್ತೆ ಆಕೆಗೆ, ಹಾಗಾಗಿ ಆಕೆ ಪೊಲೀಸ್ ಠಾಣೆ ಮೆಟ್ಲೇರಿರ್ತಾಳೆ. ಆ ಸಂದರ್ಭದಲ್ಲಿ ಸ್ಟೇಷನ್ ನಲ್ಲಿ ಪೊಲೀಸಪ್ಪ ನಂಬರ್ ಕೇಳ್ತಾನೆ, ಆಗ ಕೊಡ್ತಾಳೆ. ಆಬ್ವಿಯಸ್ಲಿ ಏನೋ ಸಮಸ್ಯೆನ ಬಗೆಹರಿಸ್ತಾನೆ ಅನ್ನುವಂಥ ಕಾರಣಕ್ಕಾಗಿ ನಂಬಿಟ್ಟು ಆ ಪೊಲೀಸಪ್ಪನಿಗೆ ನಂಬರ್ ಕೊಡ್ತಾರೆ.
ಎಸ್.
ಆದ್ರೆ ನಂಬರ್ ಕೊಟ್ಟ ಮೇಲೆ ಸಮಸ್ಯೆನ ಬಗೆಹರಿಸ್ಬೇಕು, ಇಲ್ಲ ಮುಚ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಆ ವಾಟ್ಸಪ್ನಲ್ಲಿ ಚಾಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಚಾಟಿಂಗ್ ಮಾಡಿ ಇಬ್ರು ಕೂಡ ಕ್ಲೋಸ್ ಫ್ರೆಂಡ್ ಆಗ್ತಾರೆ. ಆ ಫ್ರೆಂಡ್ ಹೋಗಿ ಬೇರೆ ಆಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಚಾಟಿಂಗ್ ನಲ್ಲಿ ಐಶಾಳನ್ನ ಬಲೆಗೆ ಬೀಳಿಸಿಕೊಂಡಿದ್ದಂತಹ ಪೊಲೀಸಪ್ಪ ಈಗ ಪೊಲೀಸಪ್ಪ ನಂಬಿಸ್ಬಿಟ್ಟಿದ್ದಾನೆ, ನಂಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ. ನೋಡಿದ್ರೆ ಕೊನೆಗೆ ಕೈ ಕೊಟ್ಟು ಹೋಗ್ಬಿಟ್ಟಿದ್ದಾನೆ.
ಎಸ್, ಈಗ ನೋಡಿ ಈ ರೀತಿಯಾಗಿ ಮೋಸ ಮಾಡಿದ್ದಾನೆ. ಯಾವಾಗ ಇವರ ಪರಿಚಯ ಆಗುತ್ತಲ್ಲ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಸಂತ್ರಸ್ತೆ ಆಗಿರ್ಬೋದು, ಈ ಪೊಲೀಸಪ್ಪನ ಪರಿಚಯ ಹೆಂಗಾಗುತ್ತೆ ಅಂತಂದ್ರೆ ನಿಜವಾಗ್ಲೂ ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು, ಒಂದು ಏನೋ ಒಂದು ಬಿಲ್ಡ್ ಆಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೊದಲನೇದಾಗಿ ಒಂದಿಷ್ಟು ಮೋಸ ಹೋಗಿರ್ತಾರೆ, ಹಣದಿಂದ ಒಂದಿಷ್ಟು ಮೋಸ ಹೋಗಿದ್ರು, ಯಾರೋ ಒಂದಿಷ್ಟು ಕಂಪ್ಲೇಂಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಸಾಮಾಜಿಕವಾಗಿ ಹೋರಾಟವೂ ಕೂಡ ಮಾಡ್ತಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಬಂದಿದೆ.
ಹ್ಮ್ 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 ಹೌದು ಹೌದು.
ನೋಡಿ, ಆ ಹೋರಾಟದ ಜೊತೆಗೆ ಒಂದಿಷ್ಟು ಯಾರಿಗೋ ಒಬ್ಬರಿಗೆ ಮೋಸ ಆಗಿದೆ, ಈ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಂತ ಈ ಸಂತ್ರಸ್ತೆ. ಸೊ ಅದೇ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಹ್ಮ್
ಪೊಲೀಸ್ ಸ್ಟೇಷನ್ಗೆ ಹೋದಂತ ಸಂದರ್ಭದಲ್ಲಿ ಪರಿಚಯ ಆಗುತ್ತೆ. ನೋಡಿ, ಈ ರೀತಿಯಾಗಿ ಒಂದಿಷ್ಟು ಸಮಸ್ಯೆ ಆಗಿದೆ, ಯಾರೋ ಒಬ್ಬರಿಗೆ ಹಣ ಕೊಟ್ಟಿದ್ವಿ, ಅದು ವಾಪಸ್ ಕೊಡ್ತಾ ಇಲ್ಲ, ಅದನ್ನ ಸರಿಯಾಗಿ ಅವರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನೀವು ಒಂದಿಷ್ಟು FIR ಅನ್ನ ದಾಖಲು ಮಾಡ್ಕೊಳ್ಳಿ, ನಮಗೆ ಸರಿಯಾದ ರೀತಿಯಾಗಿ ಒಂದಿಷ್ಟು ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅಯ್ಯಪ್ಪ, ನ್ಯಾಯ ದೊರಕಿಸ್ಕೊಡುವ ಲೆಕ್ಕಾಚಾರದಲ್ಲಿ ಅದು ಬೇರೆನೇ ಲೆಕ್ಕಾಚಾರ ಆಗುತ್ತೆ.
ಹೌದು.
ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತಾರೆ, ಅದಾದ ನಂತರ ಒಂದಿಷ್ಟು ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಂಬರ್ ಇಸ್ಕೊಳ್ತಾರಂತೆ. ಇನ್ನು ನಂಬರ್ ತೆಗೆದುಕೊಳ್ತಿದ್ದ ಹಾಗೆ ಒಂದಿಷ್ಟು ಫ್ರೆಂಡ್ಲಿ ಆಗಿ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ. ಒಂದು ಕಡೆ ಹೆಂಗನ್ಸುತ್ತೆ ಅಂತಂದ್ರೆ ಇದು ಹನಿ ಟ್ರಾಪ, ಅಥವಾ ಇವರನ್ನೇ ಒಂದ್ ಕಡೆ ಬಲೆ ಬೀಸಿದ್ರ, ಅಥವಾ ಇವರನ್ನೇ ಇವರು ಕೆಡ್ಡಾಗ ಹೂಡಿದ್ರ ಅನ್ನುವಂಥ ಒಂದು ಪ್ರಶ್ನೆ ಬಹಳಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಆಬ್ವಿಯಸ್ಲಿ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ.